Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಸಂಸ್ಥೆ ಸಂಶೋಧನಾ ಕೇಂದ್ರ, ಸೊ ಈ ಒಂದು ಜಯದೇವ ಹಾಸ್ಪಿಟಲ್ ಅಥವಾ ಜಯದೇವ ರಿಸರ್ಚ್ ಸೆಂಟರ್ ಒಳಗಡೆ ಸ್ಪೆಷಲಿ ಕಲಬುರಗಿ ಬ್ರ್ಯಾಂಚಲ್ಲಿ ಒಂದಷ್ಟು ನರ್ಸಿಂಗ್ ಹುದ್ದೆಗಳನ್ನ ಇಲ್ಲಿ ಭರ್ತಿ ಮಾಡ್ಕೊತಾ ಇದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ. ಇದರಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ನ್ಯೂಸ್ ಪೇಪರಲ್ಲಿ ಬಂದಿರುವಂಥ ಒಂದು ಇದು ನೋಟಿಫಿಕೇಷನ್ ಇದು. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವರು 7ನೇ ತಾರೀಕಿಗೆ ನೋಟಿಫಿಕೇಷನ್ ಹೊರಡಿಸಿರುವಂಥದ್ದು. ಅಪ್ಲಿಕೇಶನ್ಸ್ಗಳನ್ನು ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ ಎಲಿಜಿಬಲ್ ಕ್ಯಾಂಡಿಡೇಟ್ಗಳಿಗೆ. ನಂಬರ್ ಆಫ್ ಪೋಸ್ಟ್ಗಳನ್ನು ಕಾಂಟ್ರಾಕ್ಟ್ ಬೇಸಸ್ಸಲ್ಲಿ, ಸ್ಟಾಫ್ ನರ್ಸ್ ಅಂತ ಹುದ್ದೆಗಳನ್ನು ಕಾಂಟ್ರಾಕ್ಟ್ ಬೇಸಸ್ ಮೇಲೆ Jayadeva Institute Cardiovascular Science and Research Kalaburagi ಬ್ರ್ಯಾಂಚಲ್ಲಿ ನಾವು ಕರಿತಾ ಇದ್ದೀವಿ. ಸೊ ಕಲಬುರಗಿ ಬ್ರ್ಯಾಂಚಿಗೆ ಏನು ಬೇಕಾಗಿದೆ ಅಂತಂದರೆ, ಈ ಒಂದು ಜಯದೇವ ಹಾಸ್ಪಿಟ್ಲ್ ಏನಿದೆ ಅಲ್ಲಿ ಒಂದು 40 ಹುದ್ದೆಗಳನ್ನು ಇಲ್ಲಿ ಇವರು ಫಿಲ್ ಮಾಡ್ಕೊತಾ ಇದ್ದಾರೆ, ನರ್ಸಿಂಗ್ ಸ್ಟಾಫ್ ಹುದ್ದೆಗಳನ್ನು. ಸೊ ಇಲ್ಲಿ ನೋಡ್ಬೋದು, ಕ್ವಾಲಿಫಿಕೇಷನ್ ಇದೆ. Qualification staff nurse with BSc nursing complete ಆಗಿರಬೇಕು. ವಿತ್ ರಿಜಿಸ್ಟ್ರೇಷನ್ ಕೂಡ ಇಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ. ಪರ್ ಮಂತ್ ಸ್ಯಾಲ್ರಿ 20,000 ಇದೆ. ಇದಕ್ಕೆ ನಾವು ಕನ್ಸಾಲಿಡೇಟ್ ಸ್ಯಾಲ್ರಿ ಅಂತ ಕೊಡ್ತೀವಿ. ಸೊ ಇಲ್ಲಿ 20,000 ರೂಪಾಯಿ ಸ್ಯಾಲ್ರಿ ಇದೆ. ನಂಬರ್ ಆಫ್ ಪೋಸ್ಟ್ಗಳು 40 ಇದ್ದಾವೆ. ಕೆಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ ನೋಡಿ. ಕೆಟಗರಿ 1ಗೆ ಒಂದಿದೆ, 2Aಗೆ 7, 2Bಗೆ 1, 3Aಗೆ 2, 3Bಗೆ 2, SCಗೆ 7, STಗೆ 3, GMಲ್ಲಿ 17. ಒಟ್ಟಾರೆಗೆ ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ಹುದ್ದೆಗಳನ್ನು ಒಟ್ಟು 40 ಹುದ್ದೆಗಳನ್ನು ಇಲ್ಲಿ ವರ್ಗೀಕರಣ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಎಷ್ಟು ಇರಬೇಕಂದ್ರೆ, SC, ST ಮತ್ತು ಕೆಟಗರಿ 1ದವ್ರಿಗೆ 45 ಮ್ಯಾಕ್ಸಿಮಮ್ ಇದೆ. GMದವ್ರಿಗೆ 40 ಮತ್ತು ಅದರ್ OBCದವರಿಗೆ ಇಲ್ಲಿ 43 ತನಕನೂ ಏಜ್ ಲಿಮಿಟನ್ನು ಕೊಟ್ಟಿದ್ದಾರೆ. ಸೊ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಯಾರೆಲ್ಲ ನೀವು BSc ನರ್ಸಿಂಗನ್ನು ಮಾಡಿದರೆ, ಸೊ ಅವರುಗಳು ಏನು ಮಾಡ್ಬೋದು ಅಂತಂದರೆ, ಇದನ್ನು ಆನ್ಲೈನಲ್ಲಿ ಹೋಗಿ ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ SSLC, PUC, nursing marks ಕಾರ್ಡ್ಗಳನ್ನು ಮತ್ತು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಎಲ್ಲವೂ ಕೂಡ ಜೆರಾಕ್ಸ್, ಓಕೆ, ಅಟೆಸ್ಟೆಡ್ ಮಾಡಿಸಿ, ಜೊತೆಗೆ 2,000 ರೂಪಾಯಿ OBCದವರಿಗೆ, SC STದವರಿಗೆ 1,000 ರೂಪಾಯಿ DDಯನ್ನು ರೆಡಿ ಮಾಡಿಕೊಂಡು, ಅಂದರೆ ಎಲ್ಲ ಡಾಕ್ಯುಮೆಂಟ್ ಜೊತೆಗೆ 2,000 ರೂಪಾಯಿ ಅದರ್ ಕಾಸ್ಟ್ನವ್ರಿಗೆ, SC STದವ್ರಿಗೆ ಮಾತ್ರ 1,000 ರೂಪಾಯಿ DDಯನ್ನು ಡಿಮಾಂಡ್ ಡ್ರಾಫ್ಟ್ನನ್ನು ಯಾರ ಹೆಸರಲ್ಲಿ ತೆಗೆಸ್ಕೋಬೇಕಂತಂದರೆ, Director, Shri Jayadeva Institute of Cardiovascular Science Research, Bengaluru 69, ಇವರ ಹೆಸರಲ್ಲಿ ಏನು ಮಾಡಬೇಕು ನೀವು DDಯನ್ನು ತೆಗೆಸ್ಕೋಬೇಕಾಗತ್ತೆ. DDಯನ್ನು ತೆಗೆಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಇದರ ಜೊತೆಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳನ್ನು ಅಟೆಸ್ಟೆಡ್ ಮಾಡಿಸಿ ನೀವೇನು ಮಾಡಬೇಕಾಗತ್ತಂದರೆ, ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ಸಿಗೆ ಬೈ ಪೋಸ್ಟ್ ಮಾಡ್ಬೋದು, ಬೈ ಹ್ಯಾಂಡರ್ ಹೋಗಿ ನೀವು ಕೊಡಬೇಕಾಗತ್ತೆ. 10 ಗಂಟೆಯಿಂದ 5 ತನಕ ಇದು ಓಪನ್ ಇರುತ್ತೆ. ಇಲ್ಲಿ Director Administrative Officer at first floor, SJIC and R main branch, situated at Bannerghatta Road, Jayanagar 9th block, Bengaluru ಅಂತ ಇಲ್ಲಿದೆ. ಇಲ್ಲಿ ಹೋಗಿ ನೀವು ಕೊಡಬೇಕಾಗತ್ತೆ. ನೋಡಿ, ನೆನಪಿಟ್ಟುಕೊಳ್ಳಿ, ಇದು ಒಂದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರೋದ್ರಿಂದ ಇದನ್ನು ಮೆರಿಟ್ ಕಮ್ ರೋಸ್ಟರ್, ಅಂದರೆ ನಿಮ್ಮ ಪರ್ಸೆಂಟೇಜು ಮತ್ತು ಕಾಸ್ಟ್ ಬೇಸಿಸ್ ಮೇಲೆ ಇಲ್ಲಿ ಭರ್ತಿ ಮಾಡ್ಕೊತಾರೆ. ಓಕೆನಾ? ಇದನ್ನು ನೀವೇನು ಮಾಡಬೇಕಂತಂದರೆ ಜಯದೇವ ವೆಬ್ಸೈಟಲ್ಲಿ ಹೋಗಿ, ಬೆಂಗಳೂರು ಮತ್ತು ಕಲಬುರಗಿ ಎರಡೂ ಬ್ರ್ಯಾಂಚ್ ವೆಬ್ಸೈಟಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಒಂದು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ನೀವು ಏನು ಮಾಡಬೇಕಂತಂದರೆ 26ನೇ ತಾರೀಕಿನ ಒಳಗಾಗಿ, 26ನೇ ತಾರೀಕಿನ ಒಳಗಾಗಿ ಹೋಗಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಏನಂತಂದರೆ ಇಲ್ಲಿ ಫ್ರೆಷರ್ ಕೂಡ ಟ್ರೈ ಮಾಡ್ಬೋದು, ಫ್ರೆಶ್ ಸ್ಟೂಡೆಂಟು ಕೂಡ ಟ್ರೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇದ್ದವರು ಟ್ರೈ ಮಾಡ್ಬೋದು. ಇಲ್ಲಿ ಪ್ಯೂರಾಗಿ ಏನಂತಂದ್ರೆ ಅವರು ಪರ್ಸೆಂಟೇಜು ಮತ್ತು ಮೆರಿಟ್ ಮತ್ತು ರೋಸ್ಟರ್ ಆಧಾರದ ಮೇಲೆ ತೊಗೊತಾ ಇದ್ದಾರೆ. ಅಂದರೆ ಇಲ್ಲಿ ಪರ್ಸೆಂಟೇಜ್ಗಳನ್ನು ನೋಡ್ತಾ ಇದ್ದಾರೆ. ಪರ್ಸೆಂಟೇಜು ಮತ್ತು ನಿಮ್ಮ ಕಾಸ್ಟ್ ಮೇಲೆ ಆಧಾರದ ಮೇಲೆ ಭರ್ತಿ ಮಾಡ್ಕೊತಾರೆ. ಇದು ಪ್ಯೂರ್ಲಿ ರಾಯಚೂರು ಬ್ರ್ಯಾಂಚಿಗೆ ಮಾತ್ರ ಇರುವಂಥದ್ದು, ಬೆಂಗಳೂರಿಗೆಲ್ಲ. ಇದು ರಾಯಚೂರು. ಯಾರು ರಾಯಚೂರಲ್ಲಿ ಹೋಗಿ ನೀವು ಜಾಬ್ ಮಾಡ್ಬೇಕಂತಿದ್ರೆ ಜಯದೇವ್ ಹಾಸ್ಪಿಟ್ಲ್ ಅಲ್ಲಿ ನಿಮ್ಗಳಿಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಇದು 26 ತಾರೀಕು ಕೊನೆ ದಿನಾಂಕ ಇದೆ. ನೆನಪಿಟ್ಟುಕೊಳ್ಳಿ, 26 ತಾರೀಕು ಕೊನೆ ದಿನಾಂಕ ಇದೆ. ಸೊ ಈ ಜಯದೇವ ಹಾಸ್ಪಿಟಲ್ ಏನಿದೆ ಅಲ್ಲ, ರಿಸರ್ಚ್ ಸೆಂಟರ್ ಇದೆಯಲ್ಲ, ಇದು ಗೌರ್ಮೆಂಟ್ ಅಂಡರಲ್ಲಿ, ಅಂದರೆ ಗೌರ್ಮೆಂಟ್ ಅಂಡರಲ್ಲಿ ಬರುವಂಥ ಒಂದು ಸಂಸ್ಥೆಯಾಗಿದೆ. Karnataka ಸರ್ಕಾರ ನೋಂದಾಯಿತ ಮತ್ತು NABH ಮಾನ್ಯತೆ ಪಡೆದಿರುವಂಥ ಒಂದು ಸಂಸ್ಥೆ ಇದೆ. ಸೊ ಇದು ಏನಾಗಿದೆ ಅಂತಂದರೆ ಗೌರ್ಮೆಂಟ್ ಅಟೋನಮಸ್, ಗೌರ್ಮೆಂಟ್ ಅಂಡ್ರಲ್ಲಿ ಅಟೋನಮಸ್ ಆಗಿ ಇದು ಕೆಲಸ ಮಾಡ್ತಾ ಇದೆ ಸಂಸ್ಥೆ. ಮೊದಲಿದು ಗೌರ್ಮೆಂಟ್ ಅಂಡರಲ್ಲಿ ಟೇಕರಲ್ಲಿತ್ತು, ಈಗೂ ಕೂಡ ಇದೆ, ಅಂಡರಲ್ಲಿದೆ, ಗೌರ್ಮೆಂಟ್ ಅಂಡರಲ್ಲಿ ಜಯದೇವ್ ಹಾಸ್ಪಿಟ್ಲ್. ನೀವು ಇದನ್ನು ಟ್ರೈ ಮಾಡ್ಬೋದು. ಗೌರ್ಮೆಂಟ್ ಇದು ಏನಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲಿದೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲಿದೆ. ಇದು ಇಷ್ಟೇ ವರ್ಷ ಅಂತ ಇಲ್ಲ. ಓಕೆ, ಇದು ಸುಮ್ಮನೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಾರೆ.